ಇವತ್ತೊಂದು ಬೆಳಗಿನ ತಿಂಡಿ ಮಾಡಿ ತೋರಿಸುವ ಕಪ್ಪ ರೊಟ್ಟಿ. ಸರಿಯಾದ ಅಳತೆಯಲ್ಲಿ ನಿಮಗೆ ಮಾಡಿ ತೋರಿಸ್ತೇನೆ, ಸರಿಯಾಗಿ ಬರ್ತದೆ. ಅದು ಸಹ ಗ್ಯಾಸಲ್ಲಿ ಮಾಡಿ ತೋರಿಸುವ ಇವತ್ತು. ನೋಡಿ, ಇದರಲ್ಲಿ ಅರ್ಧ ಕೆ ಜಿ ಬೆಳ್ತಿಗೆ ಉಂಟು. ನೋಡಿ, ರಾತ್ರಿ ನೆನೆ ಇಟ್ಟಿದ್ದೇನೆ. ಬೆಳಿಗ್ಗೆ ಮಾಡುವುದಿದ್ರೆ ನೀವು ಕಪ್ಪ ರೊಟ್ಟಿ ರಾತ್ರಿ ನೆನೆ ಇಡಬೇಕು. ಈಗ ನೀರು ತೆಗೆದೆಲ್ಲ ತಂದದ್ದು. ಅರ್ಧ ಕೆ ಜಿ ಬೆಳ್ತಿಗೆ ಅಕ್ಕಿಗೆ ಸರಿಯಾದ ಅಳತೆಯಲ್ಲಿ ಇಷ್ಟರಲ್ಲಿ ನಾನು ತೋರಿಸ್ತೇನೆ ಕೈಯಲ್ಲೇ ನಿಮಗೆ. ಇಷ್ಟು ಹಾಕಿದರೆ ಆಯಿತು. ಸ್ವಲ್ಪ ತೆಂಗಿನ ತುರಿ, ಈಗ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ರುಬ್ಬಿದ ಹಿಟ್ಟಿಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಹಿಟ್ಟು ನೋಡಿ ಇಷ್ಟು ಹದ ಇರಬೇಕು, ಜಾಸ್ತಿ ತೆಳುವು ಮಾಡಬಾರ್ದು. ನೋಡಿ ಇಷ್ಟು ಹದ. ಇದು ಓಡ್ಪಲೆ ಕಾವಲು ನೋಡಿ. ಇದನ್ನು ಉಂಟಲ್ಲ, ಓಡ್ಪಲೆ ಮಾಡಿದ ನಂತರ ತೊಳಿಬಾರ್ದು, ಇದನ್ನು ತೊಳೆಯದೇ ಇಡಬೇಕು. ಮತ್ತೆ ನಾವು ಚಂದ ಮಾಡಿ ಒರೆಸಿ ಓಡ್ಪಲೆ ಮಾಡೋದು. ಈ ಕಾವಲಿ ಚಂದ ಮಾಡಿ ಬಿಸಿ ಆಯಿತು, ಸರಿಯಾಗಿ ಬಿಸಿ ಆಗಬೇಕು. ಮತ್ತೆ ಹಿಟ್ಟನ್ನು ಹಾಕುದು ನೋಡಿ. ಹೈ ಫ್ಲೇಮಲ್ಲೇ ಇರಬೇಕು ಗ್ಯಾಸ್. ಜಾಸ್ತಿ ದೊಡ್ಡದು ಬೇಡ ಮಾಡೋದು, ಇಷ್ಟು ಚಿಕ್ಕ ಸಾಕು. ಒಂದು ಸೌಟು ಹಿಟ್ಟನ್ನು ಹಾಕಿದ್ದೇನೆ. ಈಗ ಮುಚ್ಚಿಡುವ. ಮುಚ್ಚಿಟ್ಟ ನಂತರ ಗ್ಯಾಸನ್ನು ಸ್ಲೋ ಇಡುವ. ಮುಚ್ಚಿಟ್ಟ ನಂತರ ಒಂದೂವರೆ ನಿಮಿಷ ಬೇಯಬೇಕು. ನೋಡಿ ಕಪ್ಪ ರೊಟ್ಟಿ ನೋಡಿ ಉಬ್ಬಿ ಬಂದೆ ನೋಡಿ. ನೋಡಿ ಜಾಸ್ತಿ ತೂತಿಲ್ಲ ಇದಕ್ಕೆ. ನೋಡಿ, ಒಂದು ಓಡ್ಪಾಯಿ ತೆಗೆದ ನಂತರ ಗ್ಯಾಸನ್ನು ಹೈ ಫ್ಲೇಮ್ ಇಡಬೇಕು, ಅಂದರೆ ವಾಪಸ್ ಬಿಸಿ ಆಗಬೇಕು ಕಾವಲಿ. ನೋಡಿ, ಈ ರೀತಿ ಹಿಟ್ಟನ್ನು ಹಾಕಿದರೆ ಆಯಿತು. ಈಗ ಮುಚ್ಚಿಡುವ. ಓಡ್ಪಾಯನ್ನು ಮುಚ್ಚಿಟ್ಟ ನಂತರ ಗ್ಯಾಸನ್ನು ಲೋ ಫ್ಲೇಮ್ ಇಡಬೇಕು, ಅಂದರೆ ಕಡಿಮೆ ಉರಿಯಲ್ಲಿ ಇಡಬೇಕು. ಒಂದೂವರೆ ನಿಮಿಷ ಆದಮೇಲೆ ತೆಗೆಯುವ. ಮಧ್ಯದಲ್ಲಿ ಉಬ್ಬಿ ಬರ್ತದೆ ನೋಡಿ ಇಲ್ಲಿ, ಈ ರೀತಿ ಉಂಟು. ದಪ್ಪ ಉಂಟು ನೋಡಿ ಓಡ್ಪಾಲೆ. ಈ ಓಡ್ಪಾಲೆ ರಾಡಿ ನೋಡಿ ಈ ರೀತಿ ಉಂಟು. ಈ ರೀತಿ ಇರ್ತದೆ ನೋಡಿ, ಮಧ್ಯೆಯಲ್ಲಿ ತೂತಿರುವುದಿಲ್ಲ. ತೂತಿದ್ದ ಈ ರೀತಿ ಇರ್ತದೆ ನೋಡಿ, ಎಲ್ಲ ಕಡೆ ಈ ರೀತಿ ಇರ್ತದೆ. ಇದಕ್ಕೆ ತೂತಿಲ್ಲ ಈ ಓಡ್ಪಾಲೆಗೆ. ಆದರೂ ಕೂಡ ಇದು ಮೀನು ಗಸಿ ಮತ್ತು ಇದು ಸಿಗಬೇಕು, ಕೋಳಿ ಪದಾರ್ಥ ಸೂಪರಾಗಿರ್ತದೆ. ನೋಡಿ, ನಾನು ಚಟ್ನಿ ತಗೊಂಡು ಅದು ನಿಮಗೆ ಒಂದು ತುಂಡು ಮಾಡಿ ತೋರಿಸುವ. ನೋಡಿ ಈ ರೀತಿ ಉಂಟು. ಪದರ ಉಂಟು, ಪದರದ ಒಳಗೆ ನಿಮಗೆ ಇದಿರು ತೂತಿರುವುದು.